ಬನ್ನಿ ಇವಾಗ ಜಾತ್ರೆ ನೋಡೋಣ. ನನ್ನ ಮಗ ಕೂಡ ಆಡ್ತಿದ್ದಾನಲ್ಲಿ. ಅವನು ಹಠ ಮಾಡ್ತಿದ್ದಮ್ಮ ಆಡ್ಬೇಕು ಆಡ್ಬೇಕಂತ. ಸರಿ ಹೋಗಿ ಆಡು ಅಂತೇಳಿ ಬಿಟ್ಟಿದ್ದೀವಿ, ಆಡ್ತಿದ್ದಾನೆ ಅವನು. ಮತ್ತು ಜಾತ್ರೆಗೆ ಕರ್ಕೊಬಂದರೆ ಮಕ್ಕಳಿಗೆ ಅವ್ರು ಹೇಳಿದ್ದೆಲ್ಲ ಕೊಡಿಸ್ಬೇಕು, ಮತ್ತು ಅವ್ರು ಹೇಳಿದ್ದೆಲ್ಲ ಆಡಿಸ್ಬೇಕು. ಆದ್ದರಿಂದ ಏನು ಮಾಡೋಕ್ಕಾಗಲ್ಲ, ಆಡ್ತಿದ್ದಾನೆ ನೋಡಿ. ನನ್ನ ಚಿಕ್ಕ ಮಗನೂ ಆಡ್ತೀನಿ ಅಂದ, ಸರಿ ಆಡೋಗು ಅಂತ ಅಂದಿದ್ದು ಬಿಟ್ಟಿದ್ದೀವಿ. ಅವನು ಅದನ್ನ ನೋಡಿಬಿಟ್ಟು ಇಲ್ಲ ನಾನು ಇದನ್ನೆಲ್ಲ ಆಡಲ್ಲ ಅಂಥೇಳಿ ಪಾಪ ವಾಪಸ್ ಬಂದ್ಬಿಟ್ಟ. ಸರಿ ಮತ್ತೆ ಇನ್ನೊಂದು ಕುದುರೆ ಹತ್ರ ಕರ್ಕೊಂಡೋದೆ ಆಡ್ತಾನೇನೋ ಅಂಥೇಳಿ. ಮತ್ತು ಅದ್ರ ಹತ್ರನೂ ನಾನು ಇದನ್ನು ಆಡಲ್ಲ ಅಂತಂದ. ಲಾಸ್ಟಿಗೆ ಅಲ್ಲಿ ಕಾರ್ ಆಡ್ತಿದ್ರು ಮಕ್ಕಳು, ಅಲ್ಲಿ ಕರ್ಕೊಂಡೋಗ್ಬಿಟ್ಟೆ. ಸರಿ ಅದನ್ನು ಆಡ್ತೀನಿ ಅಂತ ಒಂದು 5 ನಿಮಿಷ ಆಡ್ದ ಅಷ್ಟೇ, ಅದನ್ನು ಸರಿಯಾಗಿ ಆಡಲಿಲ್ಲ. ಅವ್ನಿಗೆ ಯಾಕೋ ಇವತ್ತು ಇಷ್ಟ ಆಗಲಿಲ್ಲ ಅನಿಸುತ್ತೆ. ಮತ್ತು ನನ್ನ ಮಗ ಕಾರ್ ಆಡ್ತಾ ಇರಬೇಕಾದ್ರೇ ಅಲ್ಲಿ ಟ್ರಾನ್ಸ್ಫಾರಮ್ ಒಂದು ಬ್ಲಾಸ್ಟ್ ಆಯಿತು. ಮತ್ತು ಆಡಬೇಕಾದ್ರೆ ಈ ಕಡೆ ನನ್ನ ಮಗ ಇದಾಡ್ತಿದ್ದ, ಅದು ಗಾಳಿ ಇಲ್ದಿರ ತುಸ್ಸಾಗೋಗ್ಬಿಡ್ತು. ನನಗೆ ಭಯ ಆಗೋಯ್ತು ಆ ಕ್ಷಣ, ಅಯ್ಯೋ ಏನಾಯ್ತಪ್ಪ ಅಂತ. ನಮ್ಮಮ್ಮ ಅಲ್ಲೇ ಇದ್ದರು, ಅವನ್ನ ಕರ್ಕೊಂಡಿದ್ರು ಅಷ್ಟೊತ್ತಿಗೆ. ನೀವು ಆಡಿಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡಿಸಿ ಆಡಿಸಿ, ಯಾಕಂದರೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಮತ್ತೆ ಎಲ್ಲ ರೆಡಿ ಮಾಡಿದ್ರು. ಆಮೇಲೆ ನನ್ನ ಮಗ ಆಡೋಕ್ಕೆ ಹೋಗಲಿಲ್ಲ, ಅದಕ್ಕೆ ಇಂಟ್ರೆಸ್ಟ್ ಬರಲಿಲ್ಲೇನೋ, ಮತ್ತೆ ರಿಟರ್ನ್ ಬಂದ್ಬಿಟ್ಟ. ಮತ್ತು ನೋಡ್ಬೋದು ಜಾತ್ರೆ ಎಲ್ಲ, ಜಾತ್ರೆಗೆ ಹೋಗೋದೇ ಒಂಥರ ಖುಷಿ. ಆಗ ನಾವು ಚಿಕ್ಕವರಿದ್ದಾಗ ಜಾತ್ರೆಗೆ ಹೋಗ್ಬೇಕಂದ್ರೆ ಖುಷಿ ಪಡ್ತೀವಿ, ಚೆನ್ನಾಗಿ ಇರ್ತಾಯಿತ್ತು, ಚೆನ್ನಾಗೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ಇವಾಗೆಲ್ಲ ಅಷ್ಟೇನು ಇಷ್ಟ ಆಗಲ್ಲ, ಸುಮ್ಮನೆ ನಮ್ಮ ಮಕ್ಕಳಿಗೋಸ್ಕರ ಹೋಗಿ ನೋಡ್ಕೊಂಬರ್ಬೇಕಷ್ಟೇ. ಅಲ್ಲಿ ಯಾವ ಥರ ನೇತಾಕಿದ್ರೆ ನನ್ನ ಮಗ ಅದನ್ನು ನೋಡಿ ಭಯ ಬೀಳ್ತಿದ್ದ. ಇದು ಬಂದು ದೇವಸ್ಥಾನ ನೋಡ್ಬೋದು ನೀವೆಲ್ಲ. ನೋಡ್ಬೋದು ಆನೆಗಳು ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು ಇದು, ತುಂಬ ಇಷ್ಟ ಆಯಿತು. ಮತ್ತು ಪಲ್ಲಕ್ಕಿಗಳಲ್ಲಿ ಆನೆಗಳನ್ನ ಇದು ಮಾಡಿದರು, ಅದು ತುಂಬ ಚೆನ್ನಾಗಿತ್ತು, ಅದನ್ನು ತೋರಿಸ್ತೀನಿ ನೋಡಿ. ಮತ್ತು ಇಲ್ಲಿ ಒಂದು ಬೇಜಾರು ಏನಂದರೆ, ಇಲ್ಲಿ ಜಾತ್ರೆಗೆ ಹೋಗೋದಕ್ಕೆ ಜಾತ್ರೆ ಟೈಮಲ್ಲೇ ಗಾಡಿಗಳನ್ನೆಲ್ಲ ಮಧ್ಯದಲ್ಲೇ ಬಿಟ್ಬಿಡ್ತಾರೆ. ಅಲ್ಲಿಗೆ ಜನನೂ ಹೋಗೋಕ್ಕಾಗಲ್ಲ, ಗಾಡಿಗಳು ಮೂವ್ ಆಗೋದಕ್ಕಾಗಲ್ಲ. ನಮ್ಮೂರ ಕಡೆ ಆದರೆ ಒಂದು ಕಡೆ ಸ್ಟಾಪ್ ಮಾಡಿಬಿಡ್ತಾರೆ ಒಂದು 2-3 ದಿವಸ. ಆ ಕಡೆ ಗಾಡಿನಾಗಲಿ ಏನು ಪ್ರತಿಯೊಂದು ವೆಹಿಕಲ್ನೂ ಬಿಡಲ್ಲ. ಇಲ್ಲಿ ಆ ಥರ ಅಲ್ಲ, ಗಾಡಿಗಳು ಬರ್ತಾ ಇರ್ತಾರೆ ಮತ್ತು ಜನನೂ ಹೋಗ್ತಾ ಇರ್ತಾರೆ. ಅದು ತುಂಬ ಬೇಜಾರು ಅನ್ನಿಸ್ತು, ಅಯ್ಯೋ ಹೋಗಲೇಬಾರ್ದಪ್ಪ ಅಂತ ಅನ್ನಿಸ್ಬಿಡ್ತು, ಅಷ್ಟು ಬೇಜಾರಾಯಿತು. ಸ್ವಲ್ಪ ಅವಾಯ್ಡ್ ಮಾಡಬೇಕು ಈ ಥರ ಜಾತ್ರೆ ಮಾಡಿದಾಗ, ಸ್ವಲ್ಪ ಗಾಡಿಗಳನ್ನ ಒಂದು ದಿವಸ ಆದರೂ ಪರವಾಗಿಲ್ಲ ಅವಾಯ್ಡ್ ಮಾಡಿ ಬಿಡಬೇಕು. ಆವಾಗ ಜನಕ್ಕೂ ಹೋಗಿ ಬರೋದು ಇಷ್ಟ ಆಗುತ್ತೆ. ಮತ್ತು ನಾವು ಬೇಗ ಬೇಗ ಬಂದುಬಿಟ್ವಿ, ಯಾಕಂದರೆ ವೆಹಿಕಲ್ಸ್ ಎಲ್ಲ ತುಂಬ ಇದು ಟ್ರಾಫಿಕ್ ಜಾಸ್ತಿ ಆಗೋಯಿತು, ಜನಗಳೆಲ್ಲ ಸಿಕ್ಕಾಕ್ಕೊಬಿಟ್ರು. ಅದಕ್ಕೆ ನಮಗೆ ಮಕ್ಕಳಿದ್ರಲ್ಲ, ಅದಕ್ಕೆ ಕರ್ಕೊಂಡು ನೋಡಿಕೊಂಡು ನಾವು ಬಂದ್ವಿ.
ನೋಡ್ಬೋದು ಕೃಷ್ಣ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಬಟ್ ಇದೆಲ್ಲ ನಾವು ತಗೊಂಬಂದು ಇಟ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ನಮ್ಮ ಮಕ್ಕಳು ಒಡೆದಾಕ್ಬಿಡ್ತಾರೆ, ಅವ್ರಿಗೇನು ತಂದ್ರೂ ಇರ್ಸೋದಿಲ್ಲ. ಅದಕ್ಕೋಸ್ಕರ ಜಸ್ಟ್ ನೋಡಿದ್ವಿ ಅಷ್ಟೇ, ನಾನೇನು ತೊಗೊಳಕ್ಕಾಗಲಿಲ್ಲ. ಮತ್ತು ನಮ್ಮ ಮಕ್ಕಳು ಆಟ ಆಡಿದರು. ಮತ್ತು ನೋಡ್ಬೋದು ಚಕ್ಲಿ ಹೊತ್ತೋದೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಬಟ್ ಇದೆಲ್ಲ ನನಗೇನು ಅನಿಸುತ್ತೆ ಅಂದರೆ ನಮಗೆಲ್ಲ ಸೂಟ್ ಆಗೋದಿಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನೇನು ತೊಗೊಂಡ್ಲಿಲ್ಲ. ಮತ್ತು ಇದು ಪ್ಲಾಸ್ಟಿಕ್ಕು ಅಷ್ಟೇ ತುಂಬ ಚೆನ್ನಾಗಿತ್ತು ಇದೆಲ್ಲ ನೋಡೋದಕ್ಕೆ. ನಮ್ಮ ಮನೇಲಿ ಆಲ್ರೆಡಿ ಇತ್ತು. ಮತ್ತು ಅದು ಒಂದು ಇಟ್ಕೊಳ್ಳೋಕೆ ಜಾಗ ಇಲ್ಲ. ಇಷ್ಟ ಆಯಿತು. ನನ್ನ ತಂಗಿ ಮಗನಿಗೆ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆನೆ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಆದರೆ ಅವನು ಇನ್ನೂ ಚಿಕ್ಕ ಪಾಪು ಅಲ್ವಾ, ಬಾಯಲ್ಲೇನಾದರೂ ಇಟ್ಕೊಂಡ್ರೆ ಮತ್ತು ಅದು ಬಾಯಲ್ಲೆಲ್ಲ ಹೋಗುತ್ತೆ ಅಂತ ಬೇಡ ಅಂತ ಸುಮ್ಮನೆ ಆದ್ವಿ. ಜಸ್ಟ್ ನೋಡಿದ್ವಿ ಅಷ್ಟೇ, ತುಂಬ ಚೆನ್ನಾಗಿತ್ತು. ನೋಡೋದಕ್ಕೋಸ್ಕರನೇ ಅರ್ಧ ಹೋಗ್ಬೇಕನ್ಸುತ್ತೆ ಅಲ್ಲಿಗೆ. ಮತ್ತು ಮಕ್ಕಳು ಆಟ ಮಾಡ್ತಿರ್ತಾರಲ್ವ, ಹೋಗೋಣ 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 ಅಂತ ಸರಿ ಅಂತೇಳಿ ಹೋಗಿದ್ವಿ. ಬಟ್ ಇದೆಲ್ಲ ಚೆನ್ನಾಗಿತ್ತು ನೋಡೋದಕ್ಕೆ. ಅದೇ ಜಾಗ ಬೇಕು ಇಟ್ಕೊಳ್ಳೋದಕ್ಕೆ. ಬಳೆಗಳು ಅಷ್ಟೇ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ಮತ್ತು ಇಲ್ಲಿ ನೋಡಿ ಒಂದರ ಮೇಲೆ ಒಂದು ಆಮೆ ಇಟ್ಟಿದ್ದಾರೆ, ಅದು ಚೆನ್ನಾಗಿದೆ. ಮತ್ತು ಬೊಂಬೆಗಳಂತೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಆನೆ ಆಗಿರ್ಬೋದು. ಇನ್ನು ಆ ಕಡೆ ರ್ಯಾಬಿಟ್ ಇಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಮತ್ತು ಈ ಥರ ಜಾತ್ರೆನಲ್ಲಿ ತಗೊಬೋದು, ಒಂದು ರೇಟ್ ಹೆಚ್ಚು ಕಡಿಮೆ ಮಾಡಿ ತಗೊಬೋದು. ಬಟ್ ಅಂಗಡಿಗಳಲ್ಲೆಲ್ಲ ತಗೊಳ್ಳೋದಕ್ಕಾಗಲ್ಲ, ಅವ್ರು ಎಷ್ಟು ಹೇಳಿದ್ರೆ ಅಷ್ಟು ಕೊಟ್ಟು ಬರಬೇಕು. ಜಾತ್ರೆನಲ್ಲಿ ಒಂದು 10, 5, ಒಂದು 20 30 ಕಡಿಮೆ ಮಾಡಿ ಅನ್ನೋ ಒಂದು 50 ಕಡಿಮೆ ಮಾಡಿ ಕೊಡ್ತಾರೆ. ಇಲ್ಲಿ ನೋಡ್ಬೋದು ದೇವರು ಪಲ್ಲಕ್ಕಿಗಳು ಹೋಗ್ತಿದೆ ದಾರಿನಲ್ಲಿ. ಹಂಗೆ ನೋಡಿ ನಮಸ್ಕಾರ ಹಾಕ್ಕೊಂಡ್ವಿ ನಾವು. ಬಟ್ ದೇವಸ್ಥಾನದೊಳಗಡೆ ಹೋಗೋದಕ್ಕಾಗಲ್ಲ, ಜನ ಜಾಸ್ತಿ ಇರ್ತಾರೆ. ಈಗ ನೋಡ್ಬೋದು ಆನೆದು ಪಲ್ಲಕ್ಕಿ. ಇದು ಒಂದೊಂದು ಕಡೆಯಿಂದ ಒಂದೊಂದು ಪಲ್ಲಕ್ಕಿನ ರೆಡಿ ಮಾಡಿ ತಗೊಬಂದು ಮೆರವಣಿಗೆ ಮಾಡೋದು. ನೋಡ್ಬೋದು ದೇವರಾಗಿರ್ಬೋದು ಎಷ್ಟು ಚೆನ್ನಾಗಿದೆ. ಮತ್ತು ಆ ಲೈಟಿಂಗ್ಸ್ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಇದು ಆನೆ ಮೇಲೆ ದೇವ್ರನ್ನ ಇಟ್ಟಿರೋದು ತುಂಬ ಚೆನ್ನಾಗಿದೆ ಇದು ನೋಡೋದಕ್ಕೆ. ಮತ್ತು ಒಂದಾದ್ಮೇಲೆ ಒಂದೊಂದು ಪಲ್ಲಕ್ಕಿಗಳು ತುಂಬ ಚೆನ್ನಾಗಿತ್ತು. ನೈಟೆಲ್ಲ ಮೆರವಣಿಗೆ ಮಾಡೋದೆಲ್ಲ ತುಂಬ ಚೆನ್ನಾಗಿತ್ತು. ನೋಡ್ಬೋದು ನೀರು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನಾವು ಫೋಟೋ ಇಡ್ಸ್ಕೊಳ್ಳೋಣ ಅಂತ ಹೋಗ್ತಿದ್ರೆ ಅವರು ಮುಂದೆ ಹೋಗಿ ಹಿಂದೆ ಹೋಗಿ ಮುಂದೆ ಹೋಗಿ ಬರ್ತಿದ್ರು. ಆದರೆ ಬೇಜಾರಾಯ್ತು ಇಲ್ಲಿ ಫೋಟೋ ಇಡ್ಸ್ಕೊಳ್ಳೋಣ ಅನ್ನೋದಕ್ಕೆ. ಬಟ್ ನೋಡ್ಬೋದು ಅಷ್ಟೇ, ಈ ಥರ ಟೈಮಲ್ಲಿ ನೋಡ್ಬೋದು. ಆದರೆ ಫೋಟೋಗಳೆಲ್ಲ ತುಂಬ ತಕ್ಕೊಳ್ಳೋದಕ್ಕೆಲ್ಲ ಆಗೋದಿಲ್ಲ, ಯಾಕಂದರೆ ತುಂಬ ಜನ ಇರ್ತಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ದೇವರು. ಮತ್ತು ಲೈಟಿಂಗ್ಸ್ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಮತ್ತು ತುಂಬ ಹತ್ರನೂ ಸೈಡಲ್ಲೂ ಹೋಗೋದಕ್ಕೆ ಆಗ್ತಿರ್ಲಿಲ್ಲ, ಜನ ಜಾಸ್ತಿ. ಅದು ಮೂಮೆಂಟ್ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿದೆ.
ಇಲ್ಲಿ ನೋಡ್ಬೋದು, ಇನ್ನೂ ರೆಡಿ ಮಾಡ್ತಿದ್ದಾರೆ ಪಲ್ಲಕ್ಕಿನ. ಬಟ್ ಇದೆಲ್ಲ ಮಲ್ಲಿಗೆ ಹೂವಿದಲ್ಲಿ ಸೈಡಲ್ಲಿ ವೈಟ್ ವೈಟ್ ಅದೆಲ್ಲ ಮಲ್ಲಿಗೆ ಹೂವಿಂದಲ್ಲಿ ಮಾಡಿರೋದು. ತುಂಬ ಚೆನ್ನಾಗಿದೆ ಇದಂತೂ, ಡಿಫ್ರೆಂಟಾಗಿ ಚೆನ್ನಾಗಿದೆ. ಇದು ಬೆಳಗಿನ ಜಾವ ಬಂದು 5:30ಗೆ ಅನಿಸುತ್ತೆ. 5:30ಗೆ ನಮ್ಮ ಮನೆ ತವೆ ಮೆರವಣಿಗೆ ಬಂದಿತ್ತು, ಅಲ್ಲಿ ಶೂಟ್ ಮಾಡಿರೋದು ಇದು. ಈಗ ನೋಡ್ಬೋದು ಒಂದೊಂದಾಗಿ ಯಾವ್ಯಾವ ಥರ ಪಲ್ಲಕ್ಕಿ ಮಾಡಿದರು, ಯಾವ್ಯಾವ ಥರ ಇತ್ತು ಅಂತ ನೋಡ್ಬೋದು. ಚೆನ್ನಾಗಿತ್ತೆಲ್ಲ. ಮತ್ತು ಇಲ್ಲಿ ಪೂಜೆ ಮಾಡಿಸೋರು ಯಾರಾದರೂ ಇದ್ದರೆ ಪೂಜೆ ಮಾಡಿಸ್ಕೋಬೋದು. ಸ್ವಲ್ಪ ಹೊತ್ತು ವೇಟ್ ಮಾಡ್ತಾರೆ ಅವರು, ಒಂದು 10-15 ನಿಮಿಷ ಅಲ್ಲೇ ವೇಟ್ ಮಾಡ್ತಾರೆ.
ಅದರಿಂದ ಮತ್ತು ಪೂಜೆ ಮಾಡಿಸೋರೆಲ್ಲ ಇರ್ತಾರಲ್ಲ, ಇದು ಬಂದು ಓಂ ಶಕ್ತಿ ದೇವಸ್ಥಾನ. ಅದರಿಂದ ಪೂಜೆ ಮಾಡಿಸೋರು ಮಾಡಿಸ್ಬೋದು. ಒಂದೊಂದಾಗಿ ಒಂದೊಂದಾಗಿ ಯಾವ್ಯಾವ ಥರ ಪಲ್ಲಕ್ಕಿ ಮಾಡಿದರು, ಯಾವ್ಯಾವ ಥರ ಇತ್ತು ಅನ್ನೋದನ್ನು ನೀವು ನೋಡ್ಬೋದು.
ಮತ್ತು ಇನ್ನೊಂದು ಏನಂದರೆ, ಇದೆಲ್ಲ ಒಂದೇ ದಿವಸ ಅಷ್ಟೇ ಜಾತ್ರೆ ಆಗಿರ್ಬೋದು, ತೇರಾಗಿರ್ಬೋದು. ನಮ್ಮೂರ ಕಡೆ ಆದರೆ 3 ದಿವಸ, 4 ದಿವಸ, 5 ದಿವಸ ಮಾಡ್ತಾರೆ. ಮತ್ತು ಇಲ್ಲೆಲ್ಲ ಇಲ್ಲ, ಒಂದೇ ದಿವಸನೇ ಎಲ್ಲ ಪಲ್ಲಕ್ಕಿಗಳಾಗಿರ್ಬೋದು, ಜಾತ್ರೆ ಒಂದೇ ನೈಟ್ ಮಾಡ್ತಾರೆ, ಒಂದೇ ದಿವಸ ಮಾಡ್ತಾರೆ. ಅದು ಖುಷಿ ಅನಿಸುತ್ತೆ. ಒಂದು ದಿವಸಕ್ಕೆ ಇಷ್ಟೆಲ್ಲ ಪ್ರಿಪೇರ್ ಮಾಡಿಕೊಂಡು ಮಾಡ್ತಾರಲ್ವ. ಈಗ ನೀವು ನೋಡ್ಬೋದು, ನೈಟ್ ತೋರಿಸಿದ್ನಲ್ಲ ಅದು ನೋಡಿ ನೋಡ್ಬೋದು. ಪಲ್ಲಕ್ಕಿ ಇದು ಮಲ್ಲಿಗೆ ಹೂವಿಂದಲ್ಲಿ ಮಾಡಿರೋದು ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಡೆಕೋರೇಷನ್ ಮಾಡಿರೋದಾಗಿರ್ಬೋದು, ದೇವರಾಗಿರ್ಬೋದು, ತುಂಬ ಚೆನ್ನಾಗಿತ್ತು. ನಾವು ಆಗಲೇ ಬೆಳಕಾಗ್ಬಿಟ್ಟಿತ್ತು. ನಾವು ಅದನ್ನು ಶೂಟ್ ಮಾಡಿದಾಗ 5:30 ಆಗಿತ್ತು. ಈಗ ಬಂದು 6:30 ಆಗಿದೆ. ಈಗೆಲ್ಲ ನೋಡಿ ಪಲ್ಲಕ್ಕಿಗಳೆಲ್ಲ ನೋಡಿದ್ರಲ್ಲ, ಇದು ಬಂದು ಲಾಸ್ಟ್ ಪಲ್ಲಕ್ಕಿ ಎಲ್ಲ ಮುಗೀತು. ಮತ್ತು ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇರಬೇಕು. ನಿಮ್ಮ ಸಪೋರ್ಟ್ ಇದ್ರೇ ಮತ್ತು ನಾನು ಹೆಚ್ಚು ಹೆಚ್ಚು ವೀಡಿಯೋ ಮಾಡಿ ಹಾಕೋದಕ್ಕೆ ನನಗೂ ಖುಷಿ ಅನಿಸುತ್ತೆ.
Please subscribe.